ವಶಕ್ಕೆ ಪಡೆದು ಭದ್ರತಾ ಪಡೆ ಡ್ರಿಲ್. ಇನ್ನು ಪಹಲ್ಗಾಮ್ನಲ್ಲಿ ಹಿಂದೂಗಳ ಮೇಲಿನ ನರಮೇಧದ ರಾಕ್ಷಸರಿಗೆ ಸಹಕಾರ ನೀಡಿದ ಶಂಕೆಯಲ್ಲಿ ಅರವತ್ತಾರು ಮಂದಿಯನ್ನ ವಶಕ್ಕೆ ಪಡೆದ ಭದ್ರತಾ ಪಡೆ ವಿಚಾರಣೆ ಮಾಡ್ತಾ ಇದೆ. ಎಲ್ಲರನ್ನೂ ಸುತ್ತುವರೆದಿರುವ ಭದ್ರತಾ ಪಡೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಪೈಶಾಚಿಕ ದಾಳಿಗೆ ಇಪ್ಪತ್ತಾರು ಪ್ರವಾಸಿಗರು ಜೀವ ಕಳೆದುಕೊಂಡಿದ್ದಾರೆ. ಅದರಲ್ಲಿ ಕರ್ನಾಟಕದ ಇಬ್ಬರು ಸೇರಿದ್ದಾರೆ. ಉಗ್ರರ ಅಮಾನುಷ ದಾಳಿಗೆ ಭಾರತ ಪ್ರತ್ಯುತ್ತರ ನೀಡಬೇಕು ಎಂಬ ಆಗ್ರಹ ಜೋರಾಗಿದೆ. ಅಂತೆಯೇ ಸೇನೆ ತನ್ನ ಕಾರ್ಯಾಚರಣೆಗೆ ಇಳಿದಿದೆ. ಮತ್ತೊಂದು ಕಡೆ ಭಾರತ ಸರ್ಕಾರ ಕೂಡ ಕಠಿಣ ನಿಲುವು ತೆಗೆದುಕೊಂಡಿದೆ. ಉಗ್ರ ಪೋಷಕ ಪಾಕಿಸ್ತಾನಕ್ಕೆ ಪೆಟ್ಟು ನೀಡಿ ಬುದ್ಧಿ ಕಲಿಸಲು ಭಾರತ ಮುಂದಾಗಿದೆ. News desk, Republic Kannada.
ಪಾಪಿ ಪಾಕಿಸ್ತಾನದ ಪೈಶಾಚಿಕ ಕೃತ್ಯವನ್ನ ಮಟ್ಟ ಹಾಕಲು ಭಾರತ ಸಜ್ಜಾಗಿದೆ. ಸೈಲೆಂಟ್ ಆಗಿ ಯುದ್ಧದ ಕಾರ್ಮೋಡವನ್ನ ಎರಡೂ ದೇಶಗಳ ಗಡಿಯಲ್ಲಿ ಹೆಚ್ಚಾಗಿದೆ. ಈ ಮಧ್ಯೆ ಸೇನೆ ಜನರಲ್ ಭೇಟಿ ಕೊಟ್ಟು ಮಾತುಕತೆ ಮಾಡಿದ ಫೋಟೋ ವೈರಲ್ ಆಗಿದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಪಾಕ್ ವಿರುದ್ಧ ಪ್ರತೀಕಾರದ ಯುದ್ಧಕ್ಕೆ ಸದ್ದಿಲ್ಲದೆ ಸಿದ್ಧ. ಗಡಿಯಲ್ಲಿ ಸುಖೋಯ್ ತರ್ಟಿ, ರಫೇಲ್ ಸಮರಾಭ್ಯಾಸ. ಪೆಹಲ್ಗಾಮ್ನ ಬೈಸರಾಮ್ಗೆ ಸೇನಾ ಮುಖ್ಯಸ್ಥರ ಭೇಟಿ. ಪೆಹಲ್ಗಾಮ್ನಲ್ಲಿ ಉಗ್ರರ ಭೀಕರ ದಾಳಿ ಬಳಿಕ ಕಾಶ್ಮೀರದ ಗಡಿಯಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಇಂದು ಭಾರತದ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿ ನೀಡಿದ್ರು. ಸೇನಾ ಮುಖ್ಯಸ್ಥರ ಈ ಭೇಟಿ ಮಹತ್ವದ ಬೆಳವಣಿಗೆಗೆ ಸಾಕ್ಷಿಯಾಗಿದೆ. ಶ್ರೀನಗರದಿಂದ ಪೆಹಲ್ಗಾಮ್ನ ಬೈಸರಾಮ್ಗೂ ಭೇಟಿ ನೀಡಿರುವ ಸೇನಾ ಮುಖ್ಯಸ್ಥರು ಭದ್ರತೆಯ ಪರಿಸ್ಥಿತಿ, ಭದ್ರತಾ ವೈಫಲ್ಯದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಪೆಹಲ್ಗಾಮ್ ದಾಳಿಕೋರರನ್ನ ಹೊಸಕಿ ಹಾಕಲು ನಿರ್ಧಾರ ಮಾಡಿರುವ ಭಾರತ ಈಗಾಗಲೇ ಆಪರೇಷನ್ ಆಕ್ರಮಣ್ ಶುರು ಮಾಡಿದೆ. ಆಪರೇಷನ್ ಆಕ್ರಮಣದಲ್ಲಿ ಭಾರತದ ಸೇನೆಯಿಂದ ಸಮರಾಭ್ಯಾಸ ಆರಂಭಿಸಲಾಗಿದೆ. ಮೊದಲಿಗೆ ಭಾರತದ ಹೆಚ್ಚು ಸೇನೆಯನ್ನ ಎಲ್ಒಸಿ ಕಡೆಗೆ ರವಾನೆ ಮಾಡಲಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರದ ಗಡಿಯುದ್ದಕ್ಕೂ ಸೇನೆಯನ್ನ ನಿಯೋಜನೆ ಆಗಿದೆ. ಜೊತೆಗೆ ಸಮುದ್ರದಲ್ಲೂ ವಾಯುಸೇನೆ ಸಮರಾಭ್ಯಾಸ, ಸುಖೋಯ್ ತರ್ಟಿ, ರಫೇಲ್ಸ್ ವಿಮಾನದಿಂದಲೂ ಸಮರಾಭ್ಯಾಸ ನಡೆಸಲಾಗ್ತಿದೆ. ಒಂದು ಚಿತ್ರ ಹಲವು ಸಂದೇಶ ಕೊಟ್ಟ ಭಾರತೀಯ ಸೇನೆ. ದಾಳಿ ನಂತರದ ಪರಿಸ್ಥಿತಿ ಪರಿಶೀಲಿಸಲು ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿಯ ವೇಳೆ ಫೋಟೋ ಹತ್ತಾರು ಸಂದೇಶವನ್ನು ನೀಡಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಸಾರಥಿಯಾಗಿ ಶ್ರೀಕೃಷ್ಣ ನಿಂತು ಯುದ್ಧವನ್ನ ಮುನ್ನಡೆಸುವ ಚಿತ್ರದ ಮುಂದೆ ನಿಂತು ಸೇನಾ ಮುಖ್ಯಸ್ಥ ಜನರಲ್ ಸೇನಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದು ಹಲವು ಆಯಾಮದ ಚರ್ಚೆಯನ್ನ ಹುಟ್ಟುಹಾಕಿದೆ.
ಪುಲ್ವಾಮಾ ದಾಳಿ ಬಳಿಕ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಪ್ರತ್ಯುತ್ತರ ಕೊಟ್ಟಿತ್ತು. ಈಗ ಮತ್ತಷ್ಟು ಉಗ್ರ ರೀತಿಯಲ್ಲಿ ಉತ್ತರ ಕೊಡುವ ಸಾಧ್ಯತೆ ಇದೆ. ಪಾಕಿಸ್ತಾನ ಕೂಡ ಇದೇ ನಿರೀಕ್ಷೆಯಲ್ಲಿ ಕಟ್ಟೆಚ್ಚರದೊಂದಿಗೆ ಸೇನೆಯನ್ನ ಸಜ್ಜುಗೊಳಿಸ್ತಾ ಇದೆ. ಒಂದ್ ವೇಳೆ ಭಾರತವು ಸರ್ಜಿಕಲ್ ಸ್ಟ್ರೈಕ್ಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗಲು ಯತ್ನಿಸಿದ್ರೆ ಪಾಕಿಸ್ತಾನದ ವತಿಯಿಂದ ಪ್ರತಿಕ್ರಿಯೆ ಬರುತ್ತದೆ. ಇದು ಎರಡು ದೇಶಗಳ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಸಂಭವಿಸಿದ್ರೂ ಅಚ್ಚರಿಯಿಲ್ಲ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಮಿಲಿಟರಿಗಳ ಪಟ್ಟಿ ತೆಗೆದುಕೊಂಡ್ರೆ ಅಮೆರಿಕ ಮೊದಲು ಬರುತ್ತೆ. ಚೀನಾ, ರಷ್ಯಾ ಬಳಿಕ ನಾಲ್ಕನೇ ಸ್ಥಾನದಲ್ಲಿ ಭಾರತ ಇದೆ. ಪಾಕ್ ಮಟ್ಟ ಹಾಕಲು ಭಾರತ ಸದ್ದಿಲ್ಲದೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಿದೆ. News desk, Republic Kannada.
ಮಾಡಬಾರದನ್ನ ಮಾಡಿದ ಪಾಕಿಸ್ತಾನಕ್ಕೆ ಈಗ ಪುಕ ಪುಕ ಅಂತ ನಡುಕ ಶುರುವಾಗಿದೆ. ಇತ್ತ ಭಾರತೀಯ ಸೇನೆ ಆಪರೇಷನ್ ಆಕ್ರಮಣನ ಪ್ರಾರಂಭ ಮಾಡಿದೆ. ಅತ್ತ ಶತ್ರು ರಾಷ್ಟ್ರದ ಎದೆಯಲ್ಲಿ ನಡುಕವನ್ನ ಹುಟ್ಟಿಸಿದೆ. ಅದಕ್ಕೇನು ಕಾರಣ ಅನ್ನೋದರ ಕುರಿತಾದಂತ ಒಂದು ಎಕ್ಸ್ಕ್ಲೂಸಿವ್ ವರದಿ ನಿಮ್ಮ ಮುಂದೆ.
ಶತ್ರು ರಾಷ್ಟ್ರಕ್ಕೆ ಆಪರೇಷನ್ ಆಕ್ರಮಣ್ ನಡುಕ, ಮುಟ್ಟಿ ನೋಡಿಕೊಳ್ಳುವ ಪೆಟ್ಟು ಕೊಡುತ್ತಾ ಭಾರತ. ಆಪರೇಷನ್ ಆಕ್ರಮಣ್ ಇದೊಂದು ಹೆಸರು ಪಾಕಿಸ್ತಾನದ ಬುಡವನ್ನೇ ಅಲುಗಾಡುವಂತೆ ಮಾಡಿದೆ. ನಸುಗುನ್ನಿಗಳಲ್ಲಿ ನಡುಕ ಹೆಚ್ಚಿದೆ. ಗಡಿಯಲ್ಲಿ ಭಾರತದ ಗತ್ತು ಶತ್ರು ರಾಷ್ಟ್ರಕ್ಕೂ ಗೊತ್ತಿದೆ. ಪ್ರತಿಕಾರದ ಸಿಟ್ಟಿನಲ್ಲಿ ಭಾರತೀಯರ ರಕ್ತ ಕುದಿಯುತ್ತಿದೆ. ಈ ಹಂತದಲ್ಲಿ ಭಾರತ ಏನ್ ಮಾಡುತ್ತೋ ಎಂಬ ಭಯದಲ್ಲೇ ಪಾಕಿಸ್ತಾನ ಪತರಗುಟ್ಟಿದೆ. ಪುಲ್ವಾಮಾ ದಾಳಿಗೆ ಕೊಟ್ಟ ಪ್ರತಿಕಾರ ಸಾಕಾಗಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರ ಪುಲ್ವಾಮಾ ದಾಳಿ ನಂತರ ಭಾರತ ಕೊಟ್ಟ ಪ್ರತಿಕಾರ ಪ್ರಪಂಚಕ್ಕೆ ಗೊತ್ತಿದೆ. ಆದ್ರೆ ಈ ಬಾರಿ ಅಷ್ಟು ಸಣ್ಣ ಪ್ರಮಾಣದ ಪ್ರತಿಕಾರಕ್ಕೆ ಭಾರತೀಯರು ಒಪ್ಪೋದಿಲ್ಲ. ನರಿಬುದ್ಧಿ ನಸ್ಲಿ ಹರಾಮ್ಗಳ ನರ ಕತ್ತರಿಸೋದನ್ನೇ ಎದುರು ನೋಡ್ತಿದ್ದಾರೆ. ಕದನ ವಿರಾಮ ಒಪ್ಪಂದಕ್ಕೆ ಕೊಕ್ಕೆ. ಭಾರತ ಪಾಕಿಸ್ತಾನ ನಡುವಿನ ಕದನ ವಿರಾಮಕ್ಕೆ ಕೊಕ್ಕೆ ಬಿದ್ದಿದೆ. ಇದರಿಂದ ಭಾರತವು ಪಾಕಿಸ್ತಾನ ಆಕ್ರಮಿತ ಪ್ರದೇಶಕ್ಕೆ ನುಗ್ಗಿ ಹೊಡೆಯುವ ಅಪಾಯ ಹೆಚ್ಚಿದೆ. ಉಗ್ರ ನೆಲೆಗಳ ನೇರ ಟಾರ್ಗೆಟ್. ಗಡಿ ಪ್ರದೇಶದಲ್ಲಿರುವ ಉಗ್ರ ನೆಲೆಗಳ ಬಗ್ಗೆ ಗುಪ್ತಚರ ಇಲಾಖೆ ಮಾಹಿತಿ ಕೊಟ್ಟಿದ್ದು, ನೇರವಾಗಿ ದಾಳಿ ನಡೆಸೋದು ಫಿಕ್ಸ್ ಆಗಿದೆ. ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಕೊರತೆ ಹಾಗೂ ಉಗ್ರರ ನುಸುಳುವಿಕೆಗೆ ಬ್ರೇಕ್ ಬೀಳುತ್ತೆ.
ಉಗ್ರವಾದಿಗಳಿಗೆ ಚಟ್ಟ ಫೇಕ್ಸ್. ಇದು ಪಕ್ಕಾ ಇಸ್ರೇಲ್ ನೀತಿ. ಶತ್ರುಗಳ ನೆಲಕ್ಕೆ ನುಗ್ಗಿ ಅಲ್ಲಿರೋ ಉಗ್ರ ಸಂಘಟನೆ ಮಾಸ್ಟರ್ ಮೈಂಡ್ಗಳಿಗೆ ಮಣ್ಣು ಮುಕ್ಕಿಸೋದೇ ಈಗ ಹೊಸ ಸ್ಟೈಲ್. ಅದೇ ದಾಟಿಯಲ್ಲಿ ಪಾಕಿಸ್ತಾನಕ್ಕೆ ನುಗ್ಗಿ ಅಲ್ಲಿರೋ ಲಷ್ಕರ್ ಇ ತೊಯ್ಬಾ, ಜೈಷ್ ಇ ಮೊಹಮ್ಮದ್ ಸಂಘಟನೆ ಮುಖ್ಯಸ್ಥರ ಎದೆಗೆ ಗುಂಡು ಹೊಡೆಯೋಕೆ ಆರ್ಮಿ ಅಣಿಯಾಗ್ತಿದೆ. ಪಾಕಿಸ್ತಾನಕ್ಕೆ ಭಾರತದ ಕ್ಷಿಪಣಿ ಭೀತಿ. ಈ ನೆಲದಲ್ಲೇ ನಿಂತು ಪಾಕಿಸ್ತಾನದ ನೆಲಕ್ಕೆ ಗುರಿಯಿಡೋ ಪ್ರಬಲ ಶಸ್ತ್ರಾಸ್ತ್ರಗಳು ಭಾರತದ ಬತ್ತಳಿಕೆಯಲ್ಲಿವೆ. ಒಂದೇ ಏಟಿಗೆ ಸಂಪೂರ್ಣ ಪಾಕಿಸ್ತಾನವನ್ನೇ ನುಚ್ಚು ನೂರು ಮಾಡುವಂತಹ ಪೃಥ್ವಿ ಅಗ್ನಿ ಮಿಸೈಲ್ಗಳು ಶತ್ರು ರಾಷ್ಟ್ರವನ್ನ ಚಿಂತೆಗೀಡು ಮಾಡಿದೆ. ಶರವೇಗದ ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸಿರುವ ಭಾರತ ಈಗ ಯಾವುದೇ ಆಂಟಿ ಮಿಸೈಲ್ ರಕ್ಷಣೆಯನ್ನ ಭೇದಿಸುವ ಸಾಮರ್ಥ್ಯ ಹೊಂದಿದೆ. ಶತ್ರು ರಾಷ್ಟ್ರಕ್ಕೆ ಪರಮಾಣು ದಾಳಿ ಭೀತಿ. ಅಣುಬಾಂಬ್ ದಾಳಿ ನೀತಿಯನ್ನ ಯಾವುದೇ ಕ್ಷಣದಲ್ಲೂ ಬದಲಾಯಿಸಿಕೊಳ್ಳಬಹುದು. ಭಾರತವು ಮೊದಲು ಪರಮಾಣು ಬಾಂಬ್ ದಾಳಿ ನಡೆಸೋದಿಲ್ಲ. ಒಂದು ವೇಳೆ ಪಾಕಿಸ್ತಾನ ಏನಾದರೂ ತನ್ನ ಕಪಟ ಬುದ್ಧಿ ತೋರಿದ್ರೆ ನಾಶ ಮಾತ್ರ ನಿಶ್ಚಿತ. ಯಾಕಂದ್ರೆ ಭೂಮಾರ್ಗ, ವಾಯುಮಾರ್ಗ, ನೌಕಾ ಮಾರ್ಗದಲ್ಲಿ ಅಣುಬಾಂಬ್ ಪ್ರತಿದಾಳಿ ನಡೆಸುವ ತಾಕತ್ತು ಭಾರತದ ಬಳಿ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಶಿಮ್ಲಾ ಒಪ್ಪಂದ ರದ್ದು. ಕಳೆದ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶಿಮ್ಲಾ ಒಪ್ಪಂದ ಮಾಡಿಕೊಂಡಿದ್ದು ಭಾರತ ಪಾಕಿಸ್ತಾನ ಗಡಿಯಲ್ಲಿ ಗುಂಡಿನ ಕಾಳಗಕ್ಕೆ ಕೊಂಚ ಕಡಿವಾಣ ಬಿದ್ದಿತ್ತು. ಈಗ ಇದೇ ಒಪ್ಪಂದ ರದ್ದುಗೊಂಡಿದ್ದು ಯಾವುದೇ ಕ್ಷಣದಲ್ಲಿ ಭಾರತವು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರಕ್ಕೆ ನುಗ್ಗಿ ಹೊಡೆಯುವ ಅವಕಾಶ ಸೃಷ್ಟಿಯಾಗಿದೆ. ಪಾಕಿಸ್ತಾನ ಕೂಡ ಆ ಕಡೆಯಿಂದ ಅಲರ್ಟ್ ಆಗಿದೆ. ಪಾಕಿಸ್ತಾನ ಸಮುದ್ರ ಗಡಿಯಲ್ಲಿ ದಿಗ್ಬಂಧನ. ಪಾಕಿಸ್ತಾನದ ವ್ಯಾಪಾರ ವಹಿವಾಟು ಬಹುತೇಕ ಅರಬ್ಬಿ ಸಮುದ್ರದ ಮಾರ್ಗದಲ್ಲಿ ನಡೆಯುತ್ತೆ. ಅರಬ್ಬಿ ಸಮುದ್ರದಲ್ಲಿ ನೌಕಾ ದಿಗ್ಬಂಧನ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವ ಪೆಟ್ಟು ಕೊಡಲಿದೆ. ವ್ಯಾಪಾರ ವಹಿವಾಟುಗಳಷ್ಟೇ ಅಲ್ಲದೆ ಯುದ್ಧ ನೌಕೆಗಳಿಗೆ ಕಡಿವಾಣ ಹಾಕಿದಂತೆ ಆಗುತ್ತೆ. ಯುದ್ಧ ಘೋಷಿಸುವ ಭಯದಲ್ಲಿ ಪಾಕಿಸ್ತಾನ. ಇಷ್ಟೆಲ್ಲ ಬೆಳವಣಿಗೆ ನಂತರ ಭಾರತ ಪಾಕಿಸ್ತಾನದ ಮಧ್ಯೆ ಪೂರ್ಣ ಪ್ರಮಾಣದ ಯುದ್ಧ ಘೋಷಣೆಯಾದರೂ ಅಚ್ಚರಿ ಇಲ್ಲ. ಒಂದು ವೇಳೆ ಭಾರತೀಯ ಸೇನೆ ಆ ದಿಕ್ಕಿನಲ್ಲಿ ಯೋಚಿಸಿದ್ರೆ.